ದಾಳಿಯಲ್ಲಿ ಅಭಿ, ಪ್ರಥಮ ದಾಳಿಯಲ್ಲಿ ಅಭಿ, ಎದೆ ಸಂಖ್ಯೆ 2ರ ಆಟಗಾರ. ಟೋ ಟಚ್ ಮಾಡಿದ್ರ ಮುಖೇನ ಒಂದಂಕದ ಸೇರ್ಪಡೆ ಆಗ್ತಾ ಇದೆ. ಒಂದು ಬೋನಸ್, ಒಂದು ಟಚ್ ಪಾಯಿಂಟ್, 2 ಅಂಕ ಸೇರ್ಪಡೆ ಆಗಿದೆ. ಈ ಬಾರಿ ರೈಟ್ನಲ್ಲಿ ಗೌತಮ. ಜಿನ್ನೋಡು ಮಾಯೆ ತಂಡದ ಪರವಾಗಿ ಗೌತಮ ವಾಪಸಾತಿ. ಮತ್ತೆ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಆಟಗಾರನಾಗಿ ಅಭಿ. 6 ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿರುವ ಸಂದರ್ಭ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ವಾಪಸ್ ಸ್ಥಾನಕ್ಕೆ. 2-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಲಂಬು ವಾಪಸ್ಸು ಸ್ಥಾನಕ್ಕೆ. ಮತ್ತೆ ದಾಳಿಯಲ್ಲಿ ಎದೆ ಸಂಖ್ಯೆ 4ರ ದಾಳಿಗಾರ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಪರವಾಗಿ. ಮುಂದಿನ ಪಂದ್ಯಾಟಕ್ಕಾಗಿ ಕೊಗ್ರೆ ವರ್ಸಸ್ ವೀರಾಂಜನೇಯ ಫ್ರೆಂಡ್ಸ್. ಈಗಾಗಲೇ ಎರಡು ತಂಡದ ಆಟಗಾರರ, ಇದು ನಿಮಗೆ ಅಂತಿಮ ಕರೆ, ಅಂತಿಮ ಕರೆ. ಸುಖವಾದ ಟ್ಯಾಕಲ್ ಆಗ್ತಾ ಇದೆ ಸಂತೂರವರಿಂದ. Third raid, it's do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಒಂದೇ ಒಂದು ಅಂಕ ಸೇರ್ಪಡೆ ಆಗ್ತಾ ಇದೆ. 2-2 ಸಮಬಲ. ಜಬಿ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 2-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಜೆರ್ಸಿ ನಂಬರ್ 10ರ ಗೌತಮ್. ಮತ್ತೊಂದು ಅಂಕದ ಮೂಲಕ ಸಮಬಲ 3-3, 3-3. 3-3ರಲ್ಲಿ ಪಂದ್ಯಾಟ. ಮತ್ತೊಂದು ಅಂಕದ ಮೂಲಕ 4-3, 4-3. ಈ ಪಂದ್ಯದ ತೀರ್ಪುಗಾರರಾಗಿ ಒಂದು ಕಡೆ ದಿವಾಕರ್ ಸರ್, ಪ್ರಸ್ತುತ ದೈಹಿಕ ಶಿಕ್ಷಕರು, ಅರೆಂಗಡಿ, ಹೊನ್ನಾವರ ತಾಲೂಕು, ಹಾಗೆ ಮತ್ತೋರ್ವ ತೀರ್ಪುಗಾರರಾಗಿ ಸೀತಾರಾಮ್ ಸರ್ ಅವರು.
ಆಗಿದಲ್ಲ ಇದು.
ಜೆರ್ಸಿ ನಂಬರ್ 10ರ ಗೌತಮ ಈ ಬಾರಿ ಯಾವುದೇ ಒಂದು ಬೋನಸ್ ಅಂಕದ ಮೂಲಕ 4-4 ಸಮಬಲದಲ್ಲಿ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಹಿಡಿತದ ಅಂಕ ಸೇರ್ಪಡೆ. 5-5 ಸಮಬಲ. 5-5ರಲ್ಲಿ ಸಮಬಲಗೊಳ್ತಾ ಇದೆ. ಬ್ಯಾಕ್ ಕಿಕ್ ಮಾಡೋದ್ರ ಮುಖೇನ ಗೌತಮ್ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. 6-5. 1 ಪಾಯಿಂಟ್ ಲೀಡ್ ಜಿನ್ನೋಡು ಮಾಯೆ. ಮುಂದಿನ ಪಂದ್ಯಾಟಕ್ಕಾಗಿ ಕೊಗ್ರೆ ವರ್ಸಸ್ ವೀರಾಂಜನೇಯ ಫ್ರೆಂಡ್ಸ್. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ಟಾಸಿನಿಗಾಗಿ ಕೊಗ್ರೆ ತಂಡ ಅಂಕಣದ ಒಳಗಡೆ ಆಗಮಿಸಿಕೊಂಡಿದೆ. ವೀರಾಂಜನೇಯ ಫ್ರೆಂಡ್ಸ್ ತಂಡದ ಕ್ಯಾಪ್ಟನ್ ಆದಷ್ಟು ಬೇಗ ಬನ್ನಿ ಟಾಸಿನಿಗಾಗಿ. ಎರಡು ಕೊನೆಯ ಏಕಾಂಗಿ ಪ್ರಯತ್ನದಲ್ಲಿ ಜೆರ್ಸಿ ನಂಬರ್ 3ರ ಮಣಿ. ಪಂದ್ಯಾಟಕ್ಕಾಗಿ ರೈಟ್ನಲ್ಲಿ ಲಂಬೋದರ, ಜೆರ್ಸಿ ನಂಬರ್ 04ರ ಜಿನ್ನೋಡು ಮಾಯ ತಂಡದ ಪರವಾಗಿ. 12-5. ಮತ್ತೊಂದು ಅಂಕದ ಮೂಲಕ 13-5. ತಂಡದ ಆಪದ್ ಬಾಂಧವ ಅಭಿ. ಕಾದು ನೋಡಬೇಕಾಗಿದೆ. ಅದು ಸಂಖ್ಯೆ 2ರ ಆಟಗಾರ. ಒಂದು ಟಚ್ ಪಾಯಿಂಟ್ ಸೇರ್ಪಡೆಯಾಗ್ತಾ ಇದೆ. 7-13, 7-13. ಸ್ಕಾಲರ್ನ 7-13. ವಾಪಸ್ ಸ್ಥಾನಕ್ಕೆ ಮತ್ತೆ ತಂಡದ ಆಪದ್ ಬಾಂಧವ ಅಭಿ. ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಪರವಾಗಿ ಮತ್ತೊಂದು ಸೇರ್ಪಡೆ ಆಗ್ತಾ ಇದೆ. 8-13.
ರೈಡ್ನಲ್ಲಿ ಗೌತಮ್. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. Single ankle hold. 9-13. ಅಭಿ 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 ಒಂದೇ ಒಂದು ಅಂಕದ ಮೂಲಕ 10-13. 10-13ರಲ್ಲಿ. ತಂಡದ ಬಲಿಷ್ಠ ದಾಳಿಗಾರ ಅಭಿ. ಲೈನ್ ರೆಫರಿಗಳ ನಿಮ್ಮ ಗಮನ ಎಂಡ್ ಲೈನ್ ಹತ್ರ ಇರಬೇಕು. ಮತ್ತೊಂದು ಸೇರ್ಪಡೆ ಆಗ್ತಾ ಇದೆ. 11-15, 11-15, 4 ಅಂಕದ ಮುನ್ನಡೆ.
ಹಾಕಿ ಹಾಕಿ.
ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. 12-15. ಬಲಿಷ್ಠವಾದ ಟ್ಯಾಕಲ್ ಮಾಡುವುದರ ಮುಖೇನ ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. 14-15. ಯಾವ ಎಂತ ಟ್ಯಾಕಲ್! 1+2. ಎಲ್ಲಿಗೆ ಪಂದ್ಯದ ಅಂಕಗಳು 17-15, ಎರಡಂಕದ ಮುನ್ನಡೆ. ಯವ ಎಂತ ಪಂದ್ಯ ಇದು! 17-15, 17-15. ಹೈಸ್ಕೂಲ್ ಫ್ರೆಂಡ್ಸ್ ಕಾದು ನೋಡಬೇಕಾಗಿದೆ. 17-15, ಒಂದು ಬೋನಸ್ ಅಂಕದ ಮೂಲಕ 16-17, 17-16. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರ. ಇದೀಗ ಒಂದು ಬೋನಸ್, ಒಂದು ರಾಜ್ ಪಾಯಿಂಟ್. 19-16. ರೋಚಕ ಪಂದ್ಯ, ಹೈ ವೋಲ್ಟೇಜ್ ಪಂದ್ಯ. 19-16.
17-19ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪ್ರಥಮ ಪಂದ್ಯವೇ ಹೈ ವೋಲ್ಟೇಜ್ ಪಂದ್ಯವಾಗಿ ಒಂದೆಡೆ ಅಭಿ, ಅನುಭವಿ ದಾಳಿಗಾರ, ತಂಡದ ಆಪದ್ ಬಾಂಧವ. ನಮಗೆಲ್ಲ ಕಷ್ಟ ಬಂದ್ರೆ ಆ ದೇವರು ಬರ್ತಾನೆ. ಹೈಸ್ಕೂಲ್ ಫ್ರೆಂಡ್ಸ್ ತಂಡಕ್ಕೆ ಕಷ್ಟ ಬಂದ್ರೆ ಅಭಿ ಬರ್ತಾನೆ. ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 2 minutes. 18-20, 2 ಅಂಕದ ಮುನ್ನಡೆ ಹೈಸ್ಕೂಲ್ ಫ್ರೆಂಡ್ಸ್. ಮತ್ತೆ ಅಭಿ, ಅಭಿ, ಅಭಿ. ಈ ಪಂದ್ಯದ ಹೀರೋ ಅಭಿ. 21-18. ಚಪ್ಪಾಳೆ ಬರ್ತಾ ಇರಬೇಕು. ಮತ್ತೆ ಲಂಬೋದರ, ಜೆರ್ಸಿ ನಂಬರ್ 4ರ ಆಟಗಾರ ಈಗಾಗಲೇ. ಅಯ್ಯಬ್ಬ. ಆಫೀಷಿಯಲ್ ಎಷ್ಟು ಪಾಯಿಂಟ್ಸ್? 20-21, 1 ಅಂಕದ ಮುನ್ನಡೆ ಹೈಸ್ಕೂಲ್ ಫ್ರೆಂಡ್ಸ್. ಕಾದು ನೋಡಬೇಕಾಗಿದೆ. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 1 ಮಿನಿಟ್ಸ್. 20-21, 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. 20-21, 20-21. ರೈಡ್ನಲ್ಲಿ ಮತ್ತೆ ಚಿನ್ನೋಡು ಮಾಯ ತಂಡದ ಆಟಗಾರ. 22-20. ಎಂತ ಇದು ಮಿರ್ಜಾನ್ನಲ್ಲಿ ಹೈ ವೋಲ್ಟೇಜ್ ಪಂದ್ಯ. ಪ್ರಥಮವಾಗಿ ಒಂದೆಡೆ ಹೈಸ್ಕೂಲ್ ಫ್ರೆಂಡ್ಸ್, ಇನ್ನೊಂದು ಕಡೆ ಜಿನ್ನೋಡು ಮಾಯೆ. ನಮ್ಮ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಮಲೆನಾಡು ಅಂದ್ರೆ ಘಟ್ಟದ ಮೇಲೆ ತನ್ನದೇ ಆದಂತಹ ಹೆಸರನ್ನು ಮಾಡಿರುವಂತಹ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಹೈಸ್ಕೂಲ್ ಫ್ರೆಂಡ್ಸ್ ಒಂದು ಕಡೆ. ಎಸ್, ಇದೀಗ ಮತ್ತೊಂದು ಅಂಕದ ಮೂಲಕ 23-20ರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ. Once again congratulation. ಈಗಾಗಲೇ ಈ ಪಂದ್ಯದಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡ ಜಯಶಾಲಿ ಆಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ಮಹಾದೇವಿ ಕೊಗ್ರೆ.